ಜ್ಯೋತಿ ತನಿಪೆರುಂ ಕರುಣಿ. ಎಲ್ಲ ಜೀವರಾಶಿಗಳು ಚೆನ್ನಾಗಿರಲಿ. ಸರ್ವಲೋಕೋ ಸುಖಿನೋ ಭವಂತು. Guruve Sharanam. ನಮಃ ಶಿವಾಯ, ನಮಃ ಶಿವಾಯ, ನಮಃ ಶಿವಾಯ. ಒಂದು ಕಾಗೆಯಿಂದ ಕಲಿತುಕೊಳ್ಬೇಕಾದ ವಿಚಾರ ಎಷ್ಟು ಇದೆ ಅಂತೇಳಿ ನಾವು ತಿಳಿದುಕೊಳ್ಬೇಕು ಈ ಒಂದು ಸತ್ಯ ದರ್ಶನದಿಂದ. ನಮ್ಮ ಋಷಿಮುನಿಗಳೆಲ್ಲ ಹೇಳಿದರು. ಏನು ಹೇಳಿದರು ಗೊತ್ತುಂಟಾ? ಕಾಗೆಯಿಂದ ಮಾನವನಿಗೆ ಸಂಸ್ಕಾರ ಬಂತು. ನಾವು ಕಾಗೆಯಿಂದ ಅನೇಕ ವಿಚಾರವನ್ನು ತಿಳಿದುಕೊಂಡೆವು. ಕಾಗೆಯಲ್ಲಿರುವ ಒಗ್ಗಟ್ಟು, ಕಾಗೆಯಲ್ಲಿರುವ ಪ್ರೀತಿ, ಕಾಗೆಯಲ್ಲಿರುವ ಸಂಸ್ಕಾರ, ಕಾಗೆಯಲ್ಲಿರುವ ಸತ್ಯ ಪ್ರತಿಯೊಬ್ಬನು ತಿಳಿದುಕೊಳ್ಳಬೇಕಾದ ವಿಚಾರ ಇದು. ಪ್ರತಿಯೊಂದು ಮಾನವ ಜೀವರಾಶಿಗೆ ಸಂಸ್ಕಾರ ಎಂಬುದು ಹೇಗೆ ಬಂತು ಅಂತ ಹೇಳಿದರೆ ಅದು ಕಾಗೆಯ ಮೂಲಕ ಬಂತು ಅಂತೇಳಿ ನಮ್ಮ ಋಷಿಮುನಿಗಳು ಜ್ಞಾನದ ಮೂಲಕ ನಮಗೆ ಸಾರಿದ್ದಾರೆ. ಅನೇಕ ರೀತಿಯಲ್ಲಿ ಸಾರಿ ಸಾರಿದ್ದಾರೆ ಜ್ಞಾನದ ಮೂಲಕ. ಕಾ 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 ಅಂತ ಕರೀತದೆ. ಕಲಿಯುಗದ ಪರಮಶ್ರೇಷ್ಠ ಜ್ಞಾನಿ ಯಾವುದಂದರೆ ಕಾಗೆ. ಕಾಗೆಯನ್ನು ಪೂಜಿಸೋದ್ರಿಂದ, ಕಾಗೆಯನ್ನು ಯಾವಾಗಲೂ ನಾವು ದಿನನಿತ್ಯ ಪ್ರಾರ್ಥನೆ ಮಾಡೋದರಿಂದ ನಮ್ಮ ಜೀವನದಲ್ಲಿ ಬರುವ ಅನೇಕ ಕಷ್ಟಗಳು, ಅನೇಕ ದೋಷಗಳು ಪರಿಹಾರ ಆಗ್ತದೆ. ಎಷ್ಟೊಂದು ಒಗ್ಗಟ್ಟುಂಟು ಈ ಕಾಗೆಯಲ್ಲಿ, ಎಷ್ಟೊಂದು ಪ್ರೀತಿ ಉಂಟು. ತಾನು ಊಟ ಮಾಡುವಾಗ ಇನ್ನೊಬ್ಬರಿಗೆ ಊಟ ಮಾಡಿಸಿ ಊಟ ಮಾಡ್ತದೆ. ಈ ಸತ್ಯವನ್ನು ತಿಳಿಯಿರಿ. ಈ ಸತ್ಯ ಮನುಷ್ಯರೊಳಗೆ ಬಂದರೆ ಮನುಷ್ಯನ ಜನ್ಮಕ್ಕೆ ಒಂದು ಒಳ್ಳೆಯ ಒಂದು ಸಾರ್ಥಕತೆಯನ್ನು ಕಂಡುಕೊಳ್ಬೋದು. Thiruchitrambalam Guruve Sharanam.